Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸಖತ್ ಟೇಸ್ಟಿಯಾಗಿರುವಂತಹ ದೋಸೆಗೆ ಮತ್ತು ಇಡ್ಲಿಗೆ ಮತ್ತು ಅನ್ನಕ್ಕೆ ಮತ್ತು ಚಪಾತಿಗೆ ಬೇಕಾಗಿರುವಂತಹ ಚಟ್ನಿ ಪುಡಿನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಂತರ ಇದಕ್ಕೆ ಮತ್ತು ಕರಿಬೇವಿನ ಚಿತ್ರನ್ನೂ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸಖತ್ ಟೇಸ್ಟಿಯಾಗಿದೆ ಮತ್ತು ರುಚಿಕರವಾಗಿದೆ ಮತ್ತು ಇದಕ್ಕೆ ಬೇಕಾಗಿರುವಂಥ ಚಟ್ನಿನೂ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ಥರ ಅಂತ ಮಾಡೋದು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಚಟ್ನಿ ಮಾಡೋದು ಹೇಳಿಲ್ಲ, ಇದರಲ್ಲಿ ಬರೀ ಕರಿಬೇವಿನ ಚಿತ್ರನ್ನ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಬನ್ನಿ, ಮೊದಲನೇದಾಗಿ ಕರಿಬೇವಿನ ಚಿತ್ರನ್ನ ಮಾಡೋದು ತೋರಿಸ್ಕೊಡ್ತಾನೆ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, 1 ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಮತ್ತು 1 ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಹುರಿಬೇಕು. ನಾವು ಎಷ್ಟು ಚೆನ್ನಾಗಿ ಕೆಂಪಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿ ಅಡುಗೆ ಆಗುತ್ತೆ. ಇದೇ ಥರ ನಾವು ಕೆಂಪಗೆ ಸಿಮ್ ಕಡಿಮೆ ಇಟ್ಕೊಂಡು ನಾವು ಕೆಂಪಗೆ ಹುರಿಬೇಕು. ಇದು chitranna ಅಂತೂ ತುಂಬ ಟೇಸ್ಟಿಯಾಗುತ್ತೆ, ಈಸಿನೂ ಇರುತ್ತೆ. ಎಲ್ಲ ಹುಡುಗರಂತೂ ಭಾಳ ಇಷ್ಟಪಡ್ತಾರೆ ಮತ್ತು ಬಾಕ್ಸಿಗೆ ಸಹಿತ ಹಾಕ್ಕೊಂಡು ತಿನ್ಬೋದು. ಸ್ಕೂಲಿಗೆ ಹಿಂಗೆ ಕೆಲಸಕ್ಕೆ ಹೋಗೋರು ಈ ಥರ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿವಪ್ಪ ಅಂದ್ರೂ ಸಹಿತ ಮಾಡ್ಕೊಂಡು ತಿನ್ಬೋದು. ಕರಿಬೇವು ತಿಂದರೆ ಕೂದಲು ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಕರಿಬೇವಿನ ಚಟ್ನಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಇವಾಗ ಒಂದು ಬೊಗಸೆಯಷ್ಟು ಕರಿಬೇವು, 4ರಿಂದ 5 ಮೆಣಸಿನಕಾಯಿ, ನಾನು 4 ಜನಕ್ಕೆ ಮಾಡ್ತಾಯಿರೋದಲ್ವ, ಹಾಗಾಗಿ 4ರಿಂದ 5 ಮೆಣಸಿನ್ಕಾಯಿ ಮತ್ತು ಒಂದು ಬೆಳ್ಳುಳ್ಳಿ ಎಸಳು ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿನ ಫುಲ್ಲು ಚೆನ್ನಾಗಿ ಸಿಪ್ಪೆ ಸುಲಿದು ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಕೆಂಪಗೆ ಹುರಿಬೇಕು. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಇದು ಚೆನ್ನಾಗಿ ಹುರಿದು, ಒಂದು ಹಸಿ ಕೊಬ್ಬರಿ ಇತ್ತಪ್ಪ ಅಂತಂದ್ರೆ ಅರ್ಧ ಹೋಳು ಅದು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಹುರಿದಿರುವಂತಹ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಮೆಣಸಿನಕಾಯಿ, ಬೆಳ್ಳುಳ್ಳಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸೈಡ್ ಎತ್ತಿಟ್ಕೊಳ್ಳಿ. ನಂತರ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ 2 ಚಮಚದಷ್ಟು ಎಣ್ಣೆ ಹಾಕಿ ಇದಕ್ಕೆ ಮತ್ತೆ ಒಗ್ಗರಣೆ ಕೊಡಬೇಕು. ನಾವು ಮತ್ತೆ 1 ಚಮಚದಷ್ಟು ಉದ್ದಿನಬೇಳೆ, ಬೇಳೆ ಇದ್ದರೆ ಚೆನ್ನಾಗಿ ಬರುತ್ತೆ, ಮತ್ತು 1 ಚಮಚದಷ್ಟು ಕಡಲೆಬೇಳೆ, ಇವು ಕೆಂಪಗೆ ಆಗೋವರೆಗೂ ಹುರಿಬೇಕು. ನಂತರ ನಾನು ಮೆಣಸಿನ್ಕಾಯಿನ ಮುರಿದು ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ನಂತರ 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ನಾನು ಬಿಳೆ ಸಾಸಿವೆ ತೊಗೊಂಡೇ ಇರೋದು, ಬಿಳೆ ಸಾಸಿವೆನೇ ಹಾಕ್ತಾ ಇರೋದು, ಚಿಕ್ಕದಾಗಿರುವಂತಹ ಬಿಳೆ ಸಾಸಿವೆ. ಇದು ಮಾಲಲ್ಲಿ ಸಿಗುತ್ತೆ. ಬಿಳೆ ಸಾಸಿವೆಯಿಂದ ಎಳೆದಾಗದು ಹಾಕ್ಕೊಂಡ್ರೆ ಸಂಡೇ ನರದವ್ರ ಬಲ್ಲೆ ಇದ್ದವ್ರದ್ದು, ಕೆಟ್ಟ ದೃಷ್ಟಿ ಇದ್ದವ್ರದ್ದೆಲ್ಲ ಹೋಗುತ್ತೆ. ಇವಾಗ ನೆಕ್ಸ್ಟು ನಾನು ರುಬ್ಬಿರುವಂಥ ಮಿಶ್ರಣನ ಇದ್ನಲ್ವ, ಕರಿಬೇವು ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನು ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಒಂದು ಚಮಚದಷ್ಟು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ನಂತರ ಅನ್ನ ಉಳಿದಿತ್ತಲ್ವ, ಅದನ್ನು ಇದಕ್ಕೆ ಸೇರಿಸಿ ಎಲ್ಲ ಸೇಮ್ chitranna ಟೈಪೇ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೊಟೊ ಹಾಕ್ಲಾರ್ದೇ chitranna ಮಾಡೋದು. ಇದನ್ನು ಭಾರಿ ಟೇಸ್ಟ್ ಆಗುತ್ತೆ. ಹುಡುಗರಂತೂ ತುಂಬ ಇಷ್ಟಪಟ್ಟು ತಿಂದರು. ಡಿಫ್ರೆಂಟ್ ಟೇಸ್ಟ್ ಆಗುತ್ತಲ್ಲ, chitranna ತಿಂದು ತಿಂದು ಬೇಜಾರಾದವರು ಈ ಥರ ಮಾಡಿಕೊಂಡು ತಿನ್ಬೋದು ಸಡನ್ನಾಗಿ. ಮತ್ತು ಅದ್ರ ಜೋಡಿ ಕಾಂಬಿನೇಷನಾಗಿ ಚಟ್ನಿನೂ ಮಾಡಿದ್ದೆ. ನಂತರ ಇದಕ್ಕೆ ನಾನು ಚಟ್ನಿ ಮಾಡ್ತಾಯಿದ್ದೀನಿ. ಬಾಂಬೆ ಸೈಡ ಈ ಥರ ಮಾಡ್ತಾರೆ ಈ ಚಟ್ನಿನ. ನಾವೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ ಎಲ್ಲ. ಹಾಗಾಗಿ ಇದನ್ನು ನಾನು ತೋರಿಸೋಣ ಅಂತಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬಾಂಬೆ chutney Pudi ಅಂತಲೂ ಕರೀತಾರೆ. ಓಕೆ, ಇವಾಗ ನಾನು 1 ಕಪ್ಪಷ್ಟು ಉದ್ದಿನಬೇಳೆ ಹಾಕಿದೆ. ನಾನು 4 ಲೋಟ ಶೇಂಗಾ ತೊಗೊತಾ ಇದ್ದೀನಲ್ವ, ಹಾಗಾಗಿ 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡೆ. ಅದು ಕೆಂಪಗೆ ಆಗೋವರೆಗೂ ಹುರಿಬೇಕು. ಅದನ್ನು ಒಂದು ಪ್ಲೇಟಲ್ಲಿ ಸೈಡು ಎತ್ತಿಟ್ಕೊಳ್ಳಿ. ನಂತರ 1 ಕಪ್ಪಷ್ಟು ಕಡಲೆಬೇಳೆ ಹಾಕ್ಕೊಂಡೆ. ಇದು ಶಕ್ತಿ ಎಲ್ಲ ಕೊಡುತ್ತಲ್ಲ, ಬೋನ್ಸ್ ಎಲ್ಲ ಗಟ್ಟಿ ಇರುತ್ತೆ. ಹಾಗಾಗಿ ಉದ್ದಿನಬೇಳೆ, ಕಡಲೆಬೇಳೆ ತಿನ್ನಲೇಬೇಕು. ನಾವು ಶೇಂಗಾ ಪುಡಿ ಕಂಟಿನ್ಯೂ ಯಾವಾಗಲೂ ಮಾಡ್ತಾಯಿದ್ದೆ. ಇವಾಗ ಡಿಫ್ರೆಂಟಾಗಿ ಬಾಂಬೆ ಪುಡಿ ಮಾಡೋಣ ಅಂತಂದು ಈ ಥರ ರೋಸ್ಟ್ ಮಾಡಿಕೊಂಡು ಕಡಲೆಬೇಳೆನ ಮತ್ತು ಉದ್ದಿನಬೇಳೆ ರೋಸ್ಟ್ ಮಾಡಿ ಇಟ್ಕೊಂಡೆ. ಮತ್ತು ಅರ್ಧ ಲೋಟದಷ್ಟು ಎಳ್ಳು ಹಾಕ್ಕೋಬೇಕಂತ, ಎಳ್ಳು ತಿಂದರೆ ಇನ್ನೂ ಚೆನ್ನಾಗಲ್ವ. ಒಂದ್ಸರಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ವಪ್ಪ ಅಂತಂದರೆ ಆರಾಮ್ ಚಿತ್ರಾನ್ನಕ್ಕೆ ಮತ್ತು ಬಿಸಿಬೇಳೆ ಬಾತಿಗೆ ಯಾವುದಕ್ಕಾದ್ರೂ ಬೇಕಾದರೂ ಹಾಕ್ಕೋಬೋದು. ನಾವು ಬರೀ ಪ್ಲೇನ್ ದೋಸೆ ಮಾಡಿಕೊಂಡು ಮತ್ತು ರೊಟ್ಟಿ ಮಾಡಿಕೊಂಡು ಚಪಾತಿ ಮಾಡಿಕೊಂಡು ತಿನ್ಬೋದು ಇದ್ರ ಜೋಡಿ. ಇವಾಗ 4 ಲೋಟದಷ್ಟು, ಒಂದೇ ಲೋಟದ ಅಳತೆಯಲ್ಲಿ ನಾನು 4 ಲೋಟದಷ್ಟು ಶೇಂಗಾ ಹಾಕಿದ್ದೆ. ಒಂದ್ಸರಿ ಶೇಂಗಾ ಪುಡಿ ಮಾಡಿ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಇನ್ನೊಂದು ಸರಿ ಬೇಕಾದರೂ ಇನ್ನೊಂದು ಸರಿ ಮಾಡೋದು ಹೇಳ್ತೀನಿ ನಾನು. ಇವಾಗ ಶೇಂಗಾನ ನಾನು ಚೆನ್ನಾಗಿ ಕೆಂಪಗೆ ಹುರಿಯಲ್ಲಿ ಹುರಿತಾ ಇದ್ದೀನಿ. 4 ಲೋಟ ಶೇಂಗಾನ ಇವಾಗ ಹುರಿತಾ ಇದ್ದೀನಿ. chutney Pudi ಸಖತ್ತು ಟೇಸ್ಟ್ ಆಗುತ್ತೆ. ಇವಾಗ ಇದಕ್ಕೆ ಒಂದೊಂದೇ ಲೋಟದಷ್ಟು ಉದ್ದಿನಬೇಳೆ, ಕಡಲೆಬೇಳೆ ಹಾಕೋಬೇಕು, ಅಂದರೆ ಸಮ ಪ್ರಮಾಣದಲ್ಲಿ ಆಗುತ್ತೆ. ಇವಾಗ ಇದಕ್ಕೆ ಒಣ ಮೆಣಸಿನ್ಕಾಯಿನೇ ಹಾಕಬೇಕು, ತರಿ ತರಿಯಾಗಿರುತ್ತಲ್ವ, ಇನ್ನೂ ಟೇಸ್ಟ್ ಆಗುತ್ತೆ. ನಾನು ಈಗ ಖಾರದ ಪುಡಿನೂ ಹಾಕಿದೆ ಮತ್ತು ಮೆಣಸಿನ್ಕಾಯಿನೂ ಹಾಕಿದೆ. ಇವನ್ನು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿಬೇಕು. ಹುರಿದು ಸೈಡ್ ಎತ್ತಿಟ್ಕೋಬೇಕು. ಲೋ ಫ್ಲೇಮಲ್ಲಿ ಹುರಿಬೇಕು ಇದನ್ನು, ಅಂದರೆ ಟೇಸ್ಟ್ ಆಗ್ತಾವೆ ಲೋ ಫ್ಲೇಮಲ್ಲಿ. ಇಲ್ಲಾಂದ್ರೆ ಜೋರು ಉರಿಯಲ್ಲಿ ಇಟ್ವಿ ಅಂದರೆ ಘಾಟ ಬಂದುಬಿಡುತ್ತೆ. ಹಾಗಾಗಿ ಇದನ್ನು ಇವಾಗ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಹುರಿದಿಟ್ಕೊಂಡಿದ್ನಲ್ವ ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು ಮೂರು ಸೇರಿಸಿ ಮೊದಲು ಸ್ವಲ್ಪ ರುಬ್ಕೊಂಬಿಡ್ತೀನಿ. ನಂತರ ಇದಕ್ಕೆ ಕರಿಬೇವು ಅವನ್ನೆಲ್ಲ ಹಾಕ್ತೀನಿ. ಇದು ಗಟ್ಟಿ ಗಟ್ಟಿ ಇರುತ್ತಲ್ವ, ಹಾಗಾಗಿ ನಾನು ರುಬ್ಕೊತಾ ಇದ್ದೀನಿ ಮೊದಲು ಮಿಕ್ಸಿಗೆ ಹಾಕ್ಕೊಂಡು. ನಂತರ ಇದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ರುಬ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಇದಕ್ಕೂ ಶೇಂಗಾನ ಸೇರಿಸ್ತಾ ಇದ್ದೀನಿ. ಸಿಪ್ಪೆ ಸಹಿತ ತೆಗೆದು ಸೇರಿಸ್ಬೋದು, ಇಲ್ಲ ಅಂದರೆ ಹಾಗೆಯೇ ಹಾಕ್ಕೋಬೋದು. ನಂತರ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ನಂತರ ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಒಂದು ಇದು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಒಂದು ಬಟ್ಲದಷ್ಟು ತೆಂಗಿನ ತುರಿ ಹಾಕ್ತೆ chutney Pudi ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೋಡಿ, ಬೆಲ್ಲ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ ಮತ್ತು ಕೊಬ್ಬರಿ ಹಾಕಿದ್ದೀನಿ, ತುರಿದಿರೋಂಥ ಕೊಬ್ಬರಿ ಪುಡಿನ. ಇವನ್ನೆಲ್ಲ ಸಣ್ಣಗೆ ರುಬ್ಕೋಬೇಕು. ಇವಾಗ ಮತ್ತು ಕರಿಬೇವು ಹಾಕಬೇಕು. ಕರಿಬೇವು ಹಾಕಿ ನಂತರ ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆ ಹಾಕಿ ಸ್ವಲ್ಪ ಭಾಳಷ್ಟು ಒಗ್ಗರಣೆ ಕೊಡಬೇಕು. ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಸಾಸಿವೆ, ಮತ್ತು ಒಂದು ಚಮಚದಷ್ಟು ಕರಿಬೇವು, ಒಂದು ಹಿಡಿಯುವಷ್ಟು ಕರಿಬೇವು ಹಾಕಿದರೆ ಆಯಿತು. ಇದಕ್ಕೆ ಮತ್ತೆ ಮೆಣ್ಸಿನ್ಕಾಯಿ ಸಹಿತ ಮುರಿದು ಹಾಕ್ಕೋಬೇಕು. ಒಂದು 4ರಿಂದ 2 ತಗೊಂಡು ಮೆಣ್ಸಿನ್ಕಾಯಿನ ಸಣ್ಣಾಗಿ ಮುರಿದು ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಬರಬೇಕು ಒಗ್ಗರಣೆ. ಚೆನ್ನಾಗಿ ಟೇಸ್ಟ್ ಆಯ್ತಪ್ಪ ಅಂದ್ರೆ chutney Pudi ಟೇಸ್ಟ್ ಆಗುತ್ತೆ. ಇವಾಗ ಮಿಕ್ಸಿ ಜಾರಿಂದ ಒಂದು ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಈ ಥರ ಒಗ್ಗರಣೆ ಕೊಡಿ, ಸೂಪರ್ ಟೇಸ್ಟ್ ಆಗುತ್ತೆ. ಇದನ್ನು ನಾವು ಖಾಲಿ ದೋಸೆಯಲ್ಲೇ ತಿನ್ಬೋದು. ಫ್ರೆಂಡ್ಸ್, ನಿಮಗೆ ಇದು ಮಾಡಿರುವಂಥದ್ದು ಇಷ್ಟ ಆಯಿತು ಅಂದ್ಕೊತೀನಿ ನಾನು. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಕಾಮೆಂಟಲ್ಲಿ ತಿಳಿಸಿ, ಮತ್ತು ಏನಾದರೂ ಡಿಫ್ರೆಂಟ್ ಇರಬೇಕಂದ್ರೂ ಕಾಮೆಂಟಲ್ಲಿ ತಿಳಿಸಿ. ನಾ ಮಾಡಿರುವಂತಹ ಕರಿಬೇವಿನ ಚಿತ್ರನ್ನ ಮತ್ತು chutney Pudi ತುಂಬ ಟೇಸ್ಟಾಗಿದೆ ಅಂದ್ಕೊತೀನಿ. ಮತ್ತು ನಿಮಗೂ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಆಗುತ್ತಂತ. ಒಂದು ಸರಿ ಮಾಡಿಟ್ಕೊಂಡ್ವಪ್ಪ ಅಂದರೆ ಆಯಿತು. ಫ್ರಿಜ್ಜಲ್ಲಿ ಹಾಗೆ ನಾವು ರೊಟ್ಟಿಯಲ್ಲಿ, ಚಪಾತಿಯಲ್ಲಿ ಎಲ್ಲ ತಿನ್ಬೋದು. ಪಲ್ಯ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Friends, thank you for watching.